Hello, welcome back to ನಮ್ಮ ಚಾನಲ್ Geetha Hearts. ಇದು ನಂದು ಟ್ಯೂಸ್ಡೇ ವಿಡಿಯೋ ಆಗಿದೆ. So Tuesday video and Wednesday video ಹಾಕ್ತಾಯಿದ್ದೀನಿ. ಸೊ ಅಕ್ವೇರಿಯಮ್ ಎಲ್ಲ ಫುಲ್ಲು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿದ್ದೆ. ಹಾಗಾಗಿ ಅದಾದಮೇಲೆ ನಾನಿಲ್ಲಿ ಡಿನ್ನರ್ಗೆ mushroom curry ಮತ್ತು ಬಾಸುಮತಿ ರೈಸಲ್ಲಿ ರೈಸ್ ಮಾಡಿ ಇಲ್ಲಿ ಪೂರಿ ಮಾಡಿದ್ದೆ. ಸೊ ಇದು mushroom curry ಮಾಡೋದು simple and tasty. First ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಆನಿಯನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಬೇಕು. ಇಲ್ಲಿ ಚೆನ್ನಾಗಿ ವಾಶ್ ಮಾಡಿ ಮಶ್ರೂಮ್ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ನಾಲ್ಕು ಗೋಡಂಬಿ ತೊಗೊಬೇಕು. ಯಾಕಂದರೆ ಗೋಡಂಬಿ ನಿಮಗೆ ತುಂಬ ರಿಚ್ ಫ್ಲೇವರ್ ಕೊಡುತ್ತೆ ಮತ್ತು ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಮಶ್ರೂಮ್ಗೆ ಪನ್ನೀರ್ಗೆಲ್ಲ ಆಲ್ಮೋಸ್ಟ್ ಗೋಡಂಬಿ ಹಾಕ್ಕೊಂಡ್ರೆ ನೀವು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಹಾಗೇ ಇರುತ್ತೆ. ಇಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಗೋಲ್ಡನ್ ಫ್ರೈ ಆಗುತ್ತೆ ಅಂತ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಲ್ಮೋಸ್ಟ್ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಅದಕ್ಕೆ ಇಲ್ಲಿ ನಾನು ಅರ್ಧಷ್ಟು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಅರ್ಧ ಟೊಮೊಟೊ ಸಾಕು. ಇನ್ನು ಅರ್ಧ ಟೊಮೊಟೊ ಇನ್ನೊಂದು ಟೊಮೊಟೊನ ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ಕೊತೀನಿ. ಇದು ಅಷ್ಟೇ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಮಶ್ರೂಮು, ಅದನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ನಿಮಗೆ ಆಲ್ಮೋಸ್ಟ್ ಹೋಟ್ಲಲ್ಲಿ ತಿಂದಂಗೆ ಇರುತ್ತೆ ನಿಮಗೆ ಈ ಫುಡ್ ಅಂತೂ. ಇಲ್ಲಿ ನೋಡಿ, ಈ ಥರ ಬರುತ್ತೆ. ನಾನು ಇಲ್ಲಿ ರುಬ್ಕೊಂಡಿರೋದು ಈ ಥರ ತೆಳ್ಳಗೆ ಇರಬೇಕು, ಚೆನ್ನಾಗಿರುತ್ತೆ. ಏಕೆಂದರೆ ಆ ಗ್ರೇವಿ ನಮಗೆ ಬೇಕಾಗಿರೋದ್ರಿಂದ ಆ ತಿಕ್ನೆಸ್ ನಮಗೆ ಸಿಗುತ್ತೆ. ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನಾನಿಲ್ಲಿ ನೋಡಿ, ಇಲ್ಲಿ ನಾನು ಒಂದು ಟೊಮೊಟೊ ಅಷ್ಟು ರುಬ್ಕೊಂಡು ಹಾಕ್ಕೊತೀನಿ. ಸೊ ಇಲ್ಲಿ ನಾನು ಮನೇಲಿ ಮಾಡಿದಂಥ ಧನಿಯಾ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು ಯೂಸ್ ಮಾಡೋಣ. ನೀವು ಅಂಗಡೀಲಿ ಸಿಗೋ ಧನಿಯಾ ಪೌಡರ್ ಯೂಸ್ ಮಾಡಿದ್ರೂ ಸಾಕು. ಇಲ್ಲಿ ನಾನು ಏನು ರುಬ್ಕೊಂಡಿದ್ದೀನೋ ಅದನ್ನು ಒಂದು ಟೊಮೊಟೊನ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಷ್ಟೇ, ಇನ್ನೇನು ಸಹ ನಾನು ಅಡಿಷ್ನಲ್ ಹಾಕ್ಕೊಳಲ್ಲ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿ ನೀರು ಹಾಕ್ಕೊಬೇಕು. ಈ ಮಸಾಲೆ ರುಬ್ಬಿರೋದ್ರಲ್ಲೇ ಇರುತ್ತೆ, ಅದನ್ನು ಹಾಕ್ಕೊಳೋಣ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಒಂದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡ್ದಲೇ ಇರೋದ್ರಿಂದ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ಡಿನ್ನರ್ ಮುಗೀತು. ಇದನ್ನು ಟುಮಾರೋ ಮಾರ್ನಿಂಗು, ಸೊ ವೆಡ್ನೆಸ್ಡೇ ಇಲ್ಲಿ ಬೆಳಗ್ಗೆನೇ ಅಕ್ಕಿ ರೊಟ್ಟಿ, ಟೊಮೊಟೊ ಗೊಜ್ಜು, ಕಾಯಿ ಚಟ್ನಿ ಮಾಡಿದ್ದೆ, ಸಖತ್ತಾಗಿತ್ತು. ಇವತ್ತು ಏಕಾದಶಿ ಆಗಿರೋದ್ರಿಂದ ನಮ್ಮ ವೆಂಕಟೇಶ್ವರಗೆ ಸ್ಪೆಷಲ್ ಪೂಜೆ ಮಾಡಬೇಕಾಗಿತ್ತು. ಸೊ ನಾನು ಕ್ಲೀನಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದೆ. ನಾನು ವೆಂಕಟೇಶ್ವರಗೆ ನೈವೇದ್ಯಗೆ ಬಂದು ನಾನಿಲ್ಲಿ ವಡೆ, ಅವಲಕ್ಕಿ ಚಿತ್ರಾನ್ನ, ದೋಸೆ ಮತ್ತು ಪೊಂಗಲ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. Thank you for thank you for watching. Bye bye.